ಅದೇ ಇವತ್ತು ಮೊದಲನೇದಾಗಿ ಸ್ವಲ್ಪ ಇವತ್ತು ಬೆಂಗಳೂರಲ್ಲಿ ಏನಾಯಿತು ಅಂದರೆ, ಅಮೇರಿಕದ ರಾಯಭಾರಿಯ ಘಟಕ ಬ್ರ್ಯಾಂಚನ್ನು ಇವತ್ತು ನಮ್ಮ ಅಮೇರಿಕದ ಅಂಬಾಸಿಡರು ಮತ್ತು ನಮ್ಮ ಎಕ್ಸ್ಟರ್ನಲ್ ಅಫೇರ್ಸ್ ಮಿನಿಸ್ಟರ್ ಆದಂಥ ಜೈಶಂಕರ್ ಅವರು ಮತ್ತು ಡೆಪ್ಟಿ ನಮ್ಮ ರಾಜ್ಯದ ಡೆಪ್ಟಿ ಚೀಫ್ ಮಿನಿಸ್ಟರ್ ಆದ ಶಿವಕುಮಾರ್ ಅವರು ಎಲ್ಲ ಸೇರಿ ಇವತ್ತು ಅದನ್ನು ಲಾಂಚ್ ಮಾಡಿದರು. ಅದರಿಂದ ಸ್ವಲ್ಪ ತಡ ಆಯಿತು. ಇವತ್ತು ಎರಡನೇ ದಿವಸ ಮೀಟಿಂಗ್ ಮಾಡ್ತಾ ಇದ್ವಿ ನಾವು. ಸೊ ಇದರಲ್ಲಿ ಬಹಳ ಮುಖ್ಯವಾದದ್ದು ಒಂದು ಆರೋಗ್ಯ ಇಲಾಖೆಗೆ ಸಂಬಂಧಪಟ್ಟಿದ್ದು, ಎರಡನೇದು ಕೃಷಿ ಇಲಾಖೆಗೆ, ಇನ್ನೊಂದು ಕಂದಾಯ ಇಲಾಖೆಗೆ ಮತ್ತು ನೀರಾವರಿ ಗೆ ಸಂಬಂಧಪಟ್ಟದ್ದು. ಹಾಗೆ ಈ ಪುರಸಭೆಗಳದ್ದು ಕೂಡ ಹಲವಾರು ಸಮಸ್ಯೆಗಳಿದೆ. ಕುಡಿಯುವ ನೀರಿನ ಬಗ್ಗೆ ಕೂಡ ಬಹಳ ಗಮನ ಹರಿಸ್ಬೇಕೆಂದರೆ ಹಲವಾರು ಅಹವಾಲುಗಳು ಇವತ್ತು ಕುಡಿಯುವ ನೀರಿನ ಯೋಜನೆ ಗೆ ಸಂಬಂಧಪಟ್ಟವಾಗ ಆಗಿಲ್ಲ ಅಂತಂದರೆ, ರಸ್ತೆಗಳ ದುರಸ್ತಿಗಳಾಗಬೇಕು. ಆಮೇಲೆ ಶಾಲೆಗಳಲ್ಲಿ ಶಿಕ್ಷಕರ ಕೊರತೆ ಇದೆ ಮತ್ತು ಆಸ್ಪತ್ರೆಗಳಲ್ಲಿ ವೈದ್ಯರ ನರ್ಸಿಂಗರ ಕೊರತೆ ಇದೆ. ಈ ರೀತಿ ಮಾಡಬೇಕಾಗುತ್ತೆ. ಸ್ವಲ್ಪ ನರೇಗಾ ಸ್ಕೀಮ್ ಕೂಡ ಅದನ್ನು ರಿವೈಸ್ ಮಾಡಬೇಕಾಗುತ್ತೆ, ಮಾಡಬೇಕಾಗುತ್ತೆ.
ಸರ್, ಈಗ
ಅಂದರೆ ಬೇಸಿಕಲಿ ಇವು ನಾಲ್ಕೈದು ಇಲಾಖೆ ಬಹಳ ಮುಖ್ಯ. ಒಂದು ಆರೋಗ್ಯ, ಇನ್ನೊಂದು ಶಿಕ್ಷಣ, ಮೂರನೇದು ಕೃಷಿ, ನಾಲ್ಕನೇದು ಕಂದಾಯ, ಐದನೇದು ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟದ್ದು.
ಸರ್, ಈ ಜಿಲ್ಲೆಯಲ್ಲಿ ಮೈಕ್ರೋ ಫೈನಾನ್ಸ್ಗಳ ಹಾವಳಿ ಜಾಸ್ತಿ ಇದೆ. ಯಾಕಂದ್ರೆ ಸಾಕಷ್ಟು ಗ್ರಾಮಗಳಲ್ಲಿ ಹತ್ತರಿಂದ ಹದಿನೈದು ಗ್ರಾಮ ಊರನ್ನ ತೊರೆದು ಬೇರೆ ಕಡೆಗೆ ಹೋಗಿ ವಲಸೆ ಹೋಗ್ತಿದ್ದಾರೆ.
ಊರನ್ನ ಬಿಡ್ತಾ ಇರುವಂಥದ್ದು
ಈ ತರಕ್ಕೆ ಕಡಿವಾಣ ಹಾಕಬೇಕು, ಮೈಕ್ರೋ ಫೈನಾನ್ಸ್ ಹಾವಳಿ ತಪ್ಪಿಸಬೇಕು ಅನ್ನೋದು ಒಂದು ಬೇಡಿಕೆ ಇದೆ ಸರ್.
ಅಲ್ಲ, ಅದು ಕರೆಕ್ಟು. ಈಗೇನಾಗುತ್ತೆ, ಪಾಪ ಏನೋ ಬಡತನದಲ್ಲಿರೋರು ಏನೋ ಸಾಲ ತಗೊತಾರೆ, ಅದಕ್ಕೆ ಸಿಕ್ಕಾಪಟ್ಟೆ interest rate, compound rate. So ಅದ್ರ ಅದ್ರ ಬಗ್ಗೆ ನಾನು ನಮ್ಮ ಡಿ ಸಿ ಅವರ ಜೊತೆನೂ ಕೂಡ ಮಾತಾಡ್ತೇನೆ, ಪೊಲೀಸ್ ಇಲಾಖೆ ಕೂಡ ಮಾತಾಡ್ತೇನೆ. ಇದು ಒಂದು ದಂಧೆನೇ ಆಗಿದೆ. ಪಾಪ ಎಷ್ಟೋ ಜನ ಮನೆ ಮಠ ಮಾರಿಕೊಂಡು ಒಡವೆ ಎಲ್ಲ ಅಡ ಇಟ್ಟು ಭಾಳ ತೊಂದರೆಯಲ್ಲಿದ್ದಾರೆ. ಸೊ ಇದಕ್ಕೆ ಬಡ್ಡಿ, ಚಕ್ರ ಬಡ್ಡಿ ಇದೆಲ್ಲ ಇದೆ. ಅದ್ರ ಬಗ್ಗೆನೂ ಗಮನ ಹರಿಸ್ತೇನೆ.
ಸರ್. ಕಾಡಾನೆ ಹಾವಳಿ ಸರ್ ನಿರಂತರವಾಗಿ ದಿನನಿತ್ಯ ಹೆಚ್ಚಾಗ್ತಾನೆ ಇರುವಂಥದ್ದು, ಶಾಶ್ವತ ಪರಿಹಾರ ಕೂಡ ಸಿಗ್ತಾ ಇಲ್ಲದೆ ಇರುವಂಥದ್ದು ಸರ್.
ಸರ್, ಈಗ ಅಂದ್ರೆ ಒಂದು ಹೊಸ ಆನೆ ಕ್ಯಾಂಪ್ ಆದ್ರೆ ಅನುಕೂಲ ಆಗುತ್ತೆ ಅನ್ನೋದ್ರ ಬಗ್ಗೆ ಕೂಡ ಅಧಿಕಾರಿಗಳು ಈಗ ಪ್ರಸ್ತಾವನೆ ಇಟ್ಟಿದ್ದಾರೆ.
ಕಾರಿಡಾರ್ ವ್ಯವಸ್ಥೆ ಮಾಡ್ತೀವಿ ಅನ್ನೋಂಥದ್ದು ಮಾಡಬೇಕು.
ಅದ್ರ ಬಗ್ಗೆ.
ನಾವು wild life P C C F ಹತ್ರನೂ ನಾನು ಮಾತಾಡಿದ್ದೀನಿ. ಆಮೇಲೆ ಇದ್ರ ಬಗ್ಗೆ ನಾನು ಕೇಂದ್ರದ ಅರಣ್ಯ ಸಚಿವರಾದಂಥ ಭೂಪೇಂದರ್ ಯಾದವ್ ಅವ್ರಿಗೂ ಪತ್ರ ಬರೆದಿದ್ದೇನೆ. ಪುನಃ ಈಗ ಪಾರ್ಲಿಮೆಂಟು ಮೋಸ್ಟ್ಲಿ ಈ ತಿಂಗಳು ಮೂವತ್ತೊಂದಕ್ಕೆ ಪ್ರಾರಂಭ ಆಗುತ್ತೆ ಬಜೆಟ್ ಸೆಷನ್ನು, ಅದರಲ್ಲೂ ಕೂಡ ಇದ್ರ ಬಗ್ಗೆ ಗಮನ ಹರಿಸ್ತೀವಿ. ಯಾಕೆಂದರೆ ನಿಜವಾಗ್ಲೂ ಆನೆಗಳ ಕಾಟ ಹಾವಳಿ ಜಾಸ್ತಿ ಆಗಿದೆ. ಯಾವುದು ಕನಕಪುರ ಆಗ್ಬೋದು, ಕೋಡಿಹಳ್ಳಿ ಆಗ್ಬೋದು, ಬನ್ನೇರುಘಟ್ಟ ಆಗ್ಬೋದು, ಈ ಕಡೆ ಸಾತ್ನೂರು ಭಾಗ ಆಗ್ಬೋದು, ಇವನ್ ಅಪ್ ಟು ಚನ್ನಪಟ್ಟಣ. ಅದಕ್ಕೊಂದು ಶಾಶ್ವತವಾದಂಥ ಪರಿಹಾರ ಅಂದರೆ ನಾವು ತಡೆಗೋಡೆ ಹಾಕುವಂಥದ್ದು, ಬ್ಯಾರಿಕೇಡ್ ಅಂತ ಏನು ಹೇಳ್ತೀವಿ, ಅದು ಸ್- ಅದಾಗಿದೆ. ಸ್ವಲ್ಪ ಅದಕ್ಕೆ ಫಂಡ್ಸ್ ಕೊರತೆ ಇದೆ. ಅದಕ್ಕೂ ಕೂಡ ನಾನು ಆ, ನಮ್ಮ ರಾಜ್ಯದ ಅರಣ್ಯ ಸಚಿವರಾದಂಥ ಆ, ಖಂಡ್ರೆ ಅವರಿಗೆ, ಈಶ್ವರ್ ಖಂಡ್ರೆ ಅವರ ಹತ್ರನೂ ಮಾತಾಡಿದ್ದೀನಿ. ಸೊ ಅಂದರೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎರಡೂ ಕೂಡ ಇದಕ್ಕೆ ಹೆಚ್ಚಿನ ಆ, ಅನುದಾನವನ್ನು ಕೊಡಬೇಕಾಗಿದೆ. ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದೀವಿ.